Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಪೂಜೆ ಆಯಿತು. ಪೂಜೆ ಆದಮೇಲೆ ಟಿಫನಿಗೆ ಇಕ್ಕೋಣ ಅಂತ ಹೇಳಿಬಿಟ್ಟು ಟಿಫನಿಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಟಿಫನ್ ಬಂದು ಇಡ್ಲಿ ಮತ್ತು ಸಾಂಬಾರು ಚಟ್ನಿ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಂತೂ ಇಡ್ಲಿ ಮಾಡಿದಾಗ ಸಾಂಬಾರು ಮಾಡಲೇಬೇಕು. ನಾವು ತಿನ್ನಲ್ಲ, ಆದರೂ ಮಕ್ಕಳಿಗಂತೂ ಬೇಕೇ ಬೇಕು ಸಾಂಬಾರು. ಸಾಂಬಾರು ಇದ್ರೇ ಇಡ್ಲಿ ತಿಂತಾರೆ, ಇಲ್ಲ ಅಂತ ಹೇಳಿದರೆ ತಿನ್ನೋದಿಲ್ಲ. ಅಜಯ್ ಈಗೀಗ ಸ್ವಲ್ಪ ಚಟ್ನಿಗೆ ರೂಢಿ ಆಗ್ತಾ ಇದ್ದಾನೆ. ಚಟ್ನಿ ಹಾಕ್ಕೊಟ್ರೆ ತಿಂತಾನೆ. ಒಂದೊಂದು ಸಲ ಅವನು ಕೂಡ ಬೇಡ ಅಂತಿರ್ತಾನೆ. ಹಾಗಾಗಿ ಎರಡೂ ಮಾಡಿಟ್ಬಿಟ್ರೆ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಿನ್ನಲಿ ಅಂತ ಅಂದ್ಕೊಂಡು ಇವಾಗ ಎಲ್ಲ ಮಾಡಿಕ್ಕಿದ್ದೀನಿ. ಇನ್ನೇನು ಇಡ್ಲಿ ಮಾಡಿಟ್ಟರೆ ಮುಗೀತು. ಅವನು ಸ್ನಾನ ಮಾಡ್ಕೊಂಬಂದ. ಸ್ನಾನ ಮಾಡ್ಕೊಂಬಂದು ಆ ದೇವರ ಮುಂದೆ ಕೂತ್ಕೊಂಡು ನಮಸ್ಕಾರ ಮಾಡ್ತಾಯಿದ್ದ. ಹಾಗೆ ನಾನು ಇಡ್ಲಿ ಹಾಕೋದನ್ನು ಕೂಡ ನೋಡ್ತಾ ಇದ್ದಾನೆ. ಆಯಿತಾ ಇಡ್ಲಿ, ಆಯಿತಾ ಇಡ್ಲಿ ಅಂತ ಕೇಳ್ತಾ ಇದ್ದಾನೆ. ಇಡ್ಲಿ ಪ್ಲೇಟೆಲ್ಲ ಇಲ್ಲೇ ಇದೆ, ಎಲ್ಲಿಂದ ಹಾಕೋಣ, ಒಂದು 5 ನಿಮಿಷ ವೇಟ್ ಮಾಡು ಅಂತ ಹೇಳ್ದೆ. ಹಾಗಾಗಿ ಅವನು ಸುಮ್ಮನೆ ಕೂತ್ಕೊಂಡು ಅಲ್ಲಿ ವೇಟ್ ಮಾಡ್ತಾ ಇದ್ದಾನೆ. ಈಗ ಫಾಸ್ಟ್ ಫಾಸ್ಟಾಗಿ ಇಡ್ಲಿ ಹಾಕೋದಕ್ಕೆ ಇಕ್ಕಬೇಕು. ನಾನು ಆಗಲೇ ಪಾತ್ರೆಗೆ ನೀರು ಹಾಕ್ಬಿಟ್ಟು ಗ್ಯಾಸ್ ಸ್ಟವ್ ಮೇಲೆ ಇಕ್ಕಿದ್ದೀನಿ. ಒಂದು ಕಡೆ ಟೀ ಮಾಡೋದಕ್ಕೂ ಕೂಡ ಇಟ್ಟಿದ್ದೀನಿ. ಈ ಕಡೆ ಟೀ ಕೂಡ ಆಗ್ತಾ ಇರುತ್ತೆ, ಇನ್ನೊಂದು ಕಡೆ ಇಡ್ಲಿ ಕೂಡ ಆಗ್ತಾ ಇರುತ್ತಲ್ವ. ಹಂಗಾಗಿ ಫಸ್ಟು ನೀರು ಬಿಸಿ ಮಾಡ್ಕೊಂಬಿಟ್ರೆ ನಮಗೆ ಇಡ್ಲಿ ಬೇಗ ಆಗಿಬಿಡುತ್ತೆ. ಅದಕ್ಕೋಸ್ಕರ ಫಸ್ಟು ನೀರು ಬಿಸಿ ಮಾಡ್ಕೊಳೋದಕ್ಕೆ ಪಾತ್ರೆಯಲ್ಲಿ ನೀರು ಇಕ್ಕಿದ್ದೀನಿ, ಅಂದರೆ ಇಡ್ಲಿ ಪಾತ್ರೆಯಲ್ಲಿ. ಇವಾಗ ಇಡ್ಲಿ ಹಾಕ್ಬಿಟ್ಟು ಅದನ್ನು ಇಟ್ಬಿಟ್ರೆ ಆಯಿತು. ಫಸ್ಟ್ ಏನು ಅಂದರೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾವು ಇಡ್ಲಿ ಹಾಕೋದ್ರಿಂದ ಇಡ್ಲಿ ಸಾಫ್ಟಾಗಿ ಬರುತ್ತೆ ಮತ್ತು ಅಂಟ್ಕೊಳೋದಿಲ್ಲ. ಕೆಲವೊಬ್ಬರು ಬಟ್ಟೆ ಎಲ್ಲ ಯೂಸ್ ಮಾಡ್ತಾರೆ. ಮತ್ತು ನಾನು ಫಸ್ಟಿಗೆಲ್ಲ ಪ್ಲಾಸ್ಟಿಕ್ ಕವರೆಲ್ಲ ಯೂಸ್ ಮಾಡ್ತಾಯಿದ್ದೆ. ಇಡ್ಲಿ ಅಂದರೆ ಅಂಟ್ಕೊಳೋದಿಲ್ಲ, ನೀಟಾಗಿ ಬರುತ್ತೆ ಅಂತಂದು. ಅದು ಹೆಲ್ತಿಗೆ ತುಂಬ ಕೆಟ್ಟದಂತಂದೆಲ್ಲ ಹೇಳ್ತಾರಲ್ವ, ಹಾಗಾಗಿ ಅದನ್ನು ನಾನು ಬಿಟ್ಟಿದ್ದೀನಿ. ಇವಾಗ ಅದನ್ನು ಹಾಕ್ತಾಯಿಲ್ಲ. ಬಟ್ ಈಸಿಯಾಗಿ ಇಡ್ಲಿ ಬಂದುಬಿಡ್ತಾಯಿತ್ತು. ನಾವು ಏನೋ ಚಮಚನೇ ಯೂಸ್ ಮಾಡೋದೇನು ಬೇಕಾಗಿರಲಿಲ್ಲ, ಹಾಗೆ ಇಡ್ಲಿ ಬಂದುಬಿಡ್ತಾಯಿತ್ತು. ಆದರೂ ನಾವು ಈಸಿ ಅಂತಂದು ಹೋದರೆ ಮತ್ತೆ ನಮ್ಮ ಆರೋಗ್ಯನ ನಾವೇ ಕೆಡಿಸ್ಕೋಬೇಕಾಗುತ್ತಲ್ಲ ಅಂತ ಅಂದ್ಕೊಂಡು ನಾನು ಅದನ್ನು ಬಿಟ್ಟು ಇವಾಗ ಡೈರೆಕ್ಟಾಗಿ ನಾನು ಪ್ಲೇಟಿಗೆ ಇಡ್ಲಿ ಹಿಟ್ಟನ್ನ ಹಾಕ್ತೀನಿ. ಹಾಕ್ಬಿಟ್ಟು ನಾನು ಇಡ್ಲಿ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಇಡ್ಲಿ ಜೊತೆ ಸ್ವಲ್ಪ ಖಾರ ಖಾರವಾಗಿರುವಂಥ ಚಟ್ನಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಸ್ವಲ್ಪ ಖಾರವಾಗಿರುವಂಥ ಚಟ್ನಿ ಇಷ್ಟ. ಮಕ್ಕಳು ತಿನ್ನೋಲ್ಲ, ಹಾಗಾಗಿ ಸ್ವಲ್ಪ ಖಾರ ಕಡಿಮೆ ಮಾಡ್ಕೋತೀವಿ. ಮತ್ತು ಇನ್ನೊಂದೇನೆಂದರೆ ಅಕ್ಕಿ ಇಡ್ಲಿ ಅಂದರೆ ನಂಗೆ ತುಂಬ ಇಷ್ಟ. ಹೇಳಬೇಕಂದ್ರೆ ನಾನು ಒಬ್ಬಳೇ ತಿನ್ನೋದು, ಮನೇಲಿ ಯಾರೂ ತಿನ್ನೋದಿಲ್ಲ ಅಕ್ಕಿ ಇಡ್ಲಿ ಮಾಡಿದರೆ. ಹಾಗಾಗಿ ಮತ್ತೆ ಇನ್ನೇನು ಮಾಡೋದು, ನಾನು ಒಬ್ಳಿಗೋಸ್ಕರ ಮತ್ತೆ ಯಾಕೆ ಮಾಡ್ಕೊಳೋದು ಅಂತ ಅಂದ್ಕೊಂಡು ಒನ್ ಟೈಮ್ ಅಷ್ಟೇ ನಾನು ಟ್ರೈ ಮಾಡಿದ್ದು. ಅಕ್ಕಿ ಇಡ್ಲಿ ಮನೇಲಿ ಮಾಡಿ ಚೆನ್ನಾಗಿ ಬಂದಿತ್ತು. ಆದರೂ ಅಕ್ಕಿ ಇಡ್ಲಿಗೂ ಮತ್ತು ರವೆ ಇಡ್ಲಿಗೂ ಕೂಡ ಸ್ವಲ್ಪ ವ್ಯತ್ಯಾಸ ಇರುತ್ತಲ್ವ, ಹಂಗಾಗಿ ನಮ್ಮ ಮನೇಲಿ ಬೇಡ ಅಂತ ಹೇಳಿದರು. ಅದಕ್ಕೋಸ್ಕರ ಮತ್ತು ನಾನು ಅದನ್ನು ಮಾಡೇ ಇಲ್ಲ. ಒನ್ ಟೈಮ್ ಅಷ್ಟೇ ಮಾಡಿಬಿಟ್ಟು ಕೈ ಬಿಟ್ಬಿಟ್ಟೆ. ಮತ್ತು ಸುಮ್ಮನೆ ಮಾಡಿ ಏನಕ್ಕೆ ವೇಸ್ಟ್ ಮಾಡೋದು, ಇಲ್ಲ ನಾನೊಬ್ಬಳೇ ಏನಕ್ಕೆ ತಿನ್ನೋದಪ್ಪ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟೆ. ಆವಾಗಿನಿಂದನೂ ಕೂಡ ನಾನು ರವೆ ಇಡ್ಲಿನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಮನೇಲಿ ಏನು ಇಷ್ಟಪಡ್ತಾರೋ ಅಥವಾ ಮನೇಲಿ ಏನು ತಿಂತಾರೋ ಅದನ್ನು ಮಾಡಿದ್ರೇ ಪಾಡಲ್ವಾ, ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಈ ಕಡೆ ತಿನ್ನೋದು ಇಲ್ಲ, ಅರ್ಧ ಹೊಟ್ಟೆ ಆಗುತ್ತೆ ಅವ್ರದ್ದು ಕೂಡ. ಹಾಗಾಗಿ ನಾನು ಅದನ್ನು ಬಿಟ್ಟಿದ್ದೀನಿ. ಈಗ ಇಡ್ಲಿಗೂ ಕೂಡ ಇಕ್ಕಿದ್ದೀನಿ, ಇಡ್ಲಿ ಕೂಡ ಆಯಿತು. ಇನ್ನೇನು ಅದನ್ನು ಪ್ಲೇಟಿಗೆ ಹಾಕ್ಕೊಡೋದೊಂದೇ ಬಾಕಿ. ನಾನು ಇಡ್ಲಿ ಚಮಚನ ಹುಡುಕ್ತಾ ಇದ್ದೀನಿ. ನನ್ನ ಮಗ ಏನು ಮಾಡ್ದ ಅಂದರೆ, ನಿನ್ನೆ ಆ ಇಡ್ಲಿ ತೆಗೆಯೋಂಥ ಚಮಚ ಇರುತ್ತೆ, ಆ ಚಮಚ ತೊಗೊಂಡು ಆಟಾಡ್ತಾ ಇದ್ದ. ಹಾಗಾಗಿ ಅವನು ಕೂಡ ಕೇಳಿದೆ, ಏನು ಮಾಡಿದೆ ನೀನು, ಎಲ್ಲಿಟ್ಟಿದ್ಯಾ ತೋರಿಸು ಬಾ ಅಂತಂದೆಲ್ಲ ಕೇಳ್ತಾ ಇದ್ದೆ. ಅವನಿನ್ನು ತೊಗೊಂಡಿರೋದು ಅವನೇ. ಆಮೇಲೆ ಇಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳ್ದ. ಮತ್ತು ಇನ್ನೇನು ಮಾಡೋದು, ನಾರ್ಮಲ್ ಇಡ್ಲಿ ಚಮಚ ಇರಲಿಲ್ಲಲ್ಲ, ನಾರ್ಮಲಾಗಿ ನಾವು ಊಟಕ್ಕೆಲ್ಲ ತಿನ್ಬೇಕಾದ್ರೆ ಯೂಸ್ ಮಾಡ್ತೀವಲ್ವ, ಆ ಚಮಚದಲ್ಲೇ ತೆಗೆದೆ. ಚೆನ್ನಾಗಿ ಬಂದವು, ಆ ಥರ ಏನು ಪ್ರಾಬ್ಲಮ್ ಇರಲಿಲ್ಲ. ಬಟ್ ಅದು ಇದ್ದಿದ್ದರೆ ನೀಟಾಗಿ ಬರ್ತಾಯಿತ್ತು, ಅದಕ್ಕೋಸ್ಕರ ನಾನು ಅದನ್ನು ಇಟ್ಕೊಂಡಿದ್ದೀನಿ. ಅಂದರೆ ಅನ್ನ ಹಾಕೋದಕ್ಕೆ ಯೂಸ್ ಮಾಡ್ತೀವಲ್ವ ಚಮಚ, ಅದೇ ಥರದ್ದೇ ಸ್ವಲ್ಪ ಇಡ್ಲಿ ತೆಗೆಯೋದಕ್ಕೆ ಸ್ವಲ್ಪ ಫ್ಲ್ಯಾಟ್ ಇರುತ್ತೆ, ಅಗಲ ಬರುತ್ತೆ, ಚೆನ್ನಾಗಿರುತ್ತೆ. ಹಳೇ ಚಮಚ ಅದು ತುಂಬ ದಿವಸದಿಂದ ಹಾಗೆ ಇಟ್ಕೊಂಡಿದ್ದೆ. ಇವಾಗ ಅದನ್ನು ಹಾಗೆ ಇಟ್ಕೊಂಡಿರೋದನ್ನ ಇವರು ಏನು ಮಾಡಿದ್ದಾರೋ ಗೊತ್ತಿಲ್ಲ. ಹಂಗಾಗಿ ಇನ್ನೇನು ಮಾಡೋದು, ಹಾಗೆ ತೆಗ್ದೆ. ಇವಾಗ ಭ್ರಮರಂಗೂ ಅಜಯ್ಗೂ ಫಸ್ಟ್ ಇಡ್ಲಿ ಹಾಕ್ಕೊಟ್ಬಿಡ್ತೀನಿ. ಅವರಿಬ್ಬರು ಇಡ್ಲಿ ತಿಂದು ಆರಾಮಾಗಿ ಕುತ್ಕೊಂಡ್ಬಿಟ್ರೆ ನಮ್ಮ ಕೆಲಸ ಅರ್ಧ ಮುಗ್ದಂಗೆ. ಇಲ್ಲ ಅಂತ ಹೇಳಿದರೆ ಅವ್ರು ತುಂಬ ಕಾಡಿಸ್ತಾರೆ, ತಿನ್ನಿಸ್ಬೇಕು, ಇಲ್ಲ ಅಂತ ಹೇಳಿದರೆ ತಿನ್ನಲ್ಲ ಅಂತ ಒಂದೊಂದು ಸಲ ಭ್ರಮರ ಹಠ ಮಾಡ್ತಾ ಇರ್ತಾಳೆ. ಬೆಳಗ್ಗೆ ಟೈಮಲ್ಲಿ ಸ್ವಲ್ಪ ಅವಳೇ ತಿನ್ನೋದು ರೂಢಿ ಮಾಡ್ಕೊಂಡಿದ್ಲು. ಬಟ್ ಈಗೀಗ ಯಾಕೋ ನೀವೇ ತಿನ್ನಿಸ್ರಿ ನೀವೇ ತಿನ್ನಿಸ್ರಿ ಅಂತ ಇದು ಮಾಡ್ತಾಯಿದ್ದಾಳೆ. ಹಾಗಾಗಿ ಮತ್ತು ಅವಳಿಗೆ ಟಿಫನ್ ಒಂದು ಮಾಡಿಸ್ಬಿಟ್ರೆ ನನ್ನ ಕೆಲಸ ಅರ್ಧ ಮುಗ್ದಂಗೆ. ಅದಾದಮೇಲೆ ನಾವು ಟಿಫನ್ ಮಾಡೋದು, ಮನೆ ಕೆಲಸ ಎಲ್ಲ ಇದ್ದಿದ್ದೆ ನಾರ್ಮಲ್ಲು. ನಾವು ಡೇ ಫುಲ್ಲು ನಮ್ಮ ಕೆಲಸ ಅಂತೂ ಇದ್ದಿದ್ದೆ ಇದು, ಏನು ಮಾಡೋದಕ್ಕಾಗಲ್ಲ. ಮೊದಲು ಮಕ್ಕಳು ಊಟ ಆದಮೇಲೆ ನಾನು ಕೆಲಸನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಇಡ್ಲಿ ಮತ್ತು ಸಾಂಬಾರನ್ನ ಫಸ್ಟು ಅಜಯ್ಗೆ ಹಾಕ್ಕೊಟ್ಟಿದ್ದೀನಿ. ಹಾಗೆ ಸ್ವಲ್ಪ ಚಟ್ನಿ ಹಾಕ್ಕೊಟ್ಟೆ, ಟೇಸ್ಟ್ ನೋಡು, ನಿಂಗೆ ಇಷ್ಟ ಆದರೆ ಹಾಕ್ಸ್ಕೊ ಅಂತಂದು ಹೇಳಿದೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಅವನು ಹೋದ. ಇವಾಗ ಭ್ರಮರಂಗೆ ಇಡ್ಲಿ ಹಾಕಿ ಅವಳಿಗೆ ಸಾಂಬಾರು ಹಾಕ್ಕೊಟ್ರೆ ಮುಗೀತು. ಅವಳಂತೂ ಚಟ್ನಿ ತಿನ್ನೋದಿಲ್ಲ, ಅವಳು ಪಡ್ಡಿಗೆ ಚಟ್ನಿ ತಿಂತಾಳೆ. ಆಮೇಲೆ ದೋಸೆಗೆ ಆಲೂಗಡ್ಡೆ ಪಲ್ಯ, ಇಡ್ಲಿಗೆ ಸಾಂಬಾರು, ಅವಳು ಫಿಕ್ಸ್ ಇದಕ್ಕೆ. ಮತ್ತು ಅವಳಿಗೆ ಚಟ್ನಿ ಈ ಥರ ರೂಢಿ ಇಲ್ಲ, ದೋಸೆಗೆ ಚಟ್ನಿ ತಿನ್ನೋದು, ಇಡ್ಲಿಗೆ ಚಟ್ನಿ ತಿನ್ನೋದು ಅವ್ಳಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಅವಳಿಗೆ ಸಾಂಬಾರೇ ರೂಢಿ ಮಾಡಿಬಿಟ್ಟಿದ್ದೀನಿ. ಅವಳು ಕೂಡ ಕಾಯ್ತಾ ಇದ್ದಾಳೆ, ನನಗೂ ಕೂಡ ಹಾಕ್ಕೊಡು, ನಾನು ತೊಗೊಂಡೋಗ್ತೀನಿ ಅಂತ. ಸರಿ ಆಯಿತು ಅಂದ್ಬಿಟ್ಟು ಇಡ್ಲಿ ಒಂದರಲ್ಲಿ ಮತ್ತು ಸಣ್ಣದೊಂದು ಬೌಲಲ್ಲಿ ಸಾಂಬಾರು ಹಾಕಿ ಕೊಟ್ಟಿದ್ದೀನಿ, ತಿನ್ನು ಅಂತಂದು. ನೋಡಬೇಕು ತಿಂತಾಳೋ ಇಲ್ಲೋ ಗೊತ್ತಿಲ್ಲ, ಇಲ್ಲ ನಾನೇ ಹೋಗ್ಬಿಟ್ಟು ಅವಳಿಗೆ ಈಗ ತಿನ್ನಿಸ್ಬೇಕು. ತಿನ್ನಿಸಿದಾದಮೇಲೆ ಇನ್ನು ಮಿಕ್ಕಿರೋಂಥ ಚಟ್ನಿ ಇರುತ್ತಲ್ವ, ಅದನ್ನು ಹಾಗೇ ಇಟ್ಬಿಟ್ರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ.
ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಇಟ್ಕೋಬೋದು, ಇಲ್ಲ ನಾವು ಹಾಗೇ ಇಟ್ಕೋತೀವಿ ಅಂದರೆ ಅದು ಪೇಸ್ಟ್ ಆಗುತ್ತಲ್ಲ, ಅದಕ್ಕೋಸ್ಕರ ನಾನು ಇದಕ್ಕೆ ಒಗ್ಗರಣೆ ಹಾಕಿ ಇಟ್ಬಿಡ್ತೀನಿ. ಒಗ್ಗರಣೆ ಹಾಕಿ ಇಡೋದ್ರಿಂದ ಚಟ್ನಿ ಕೆಡೋದಿಲ್ಲ, ನೈಟ್ವರೆಗೂ ಕೂಡ ಹಾಗೇ ಇರುತ್ತೆ. ಒಂದೊಂದು ಸಲ ನಾವು ಅನ್ನದ ಜೊತೆನೂ ಕೂಡ ಊಟ ಮಾಡ್ಬೋದು. ಈಗ ಅದಕ್ಕೆ ನಾನು ಒಂದು ಬಾಣಲೆಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೊಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದೇನಪ್ಪ ಬಾಣಲೆ ಕಪ್ಪಗೆ ಮಾಡಿಬಿಟ್ಟಿದ್ದೀರ, ಅದೇ ಬಾಣಲೆಯಲ್ಲಿ ಮಾಡ್ತಿದ್ದೀರಲ್ವ ಅಂತ ಅನ್ಕೋಬೇಡ್ರಿ. ಆವಾಗಲೇ ನಾನು ಚಟ್ನಿ ಮಾಡೋದಕ್ಕೆ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡಿದ್ದೆ, ಅದೇ ಬಾಣಲೆ ಒಳಗಡೆ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಇವಾಗ ನಾವು ಏನು ಚಟ್ನಿ ರುಬ್ಬಿಟ್ಕೊಂಡಿದ್ವೋ ಆ ಚಟ್ನಿ ಹಾಕ್ಬಿಟ್ಟು ಅದಕ್ಕೆ ನೀರು ನಿಮ್ಗೆ ಬೇಕಾದ್ರೆ ನೀರು ಹಾಕ್ಕೊಂಡು ನೀವು ಸೇರಿಸ್ಕೋಬೋದು. ಇದನ್ನು ಒಂದು ಕುದಿ ಇಲ್ಲ ಎರಡು ಕುದಿ ಕುದಿಸ್ಕೊಂಡು ಇಟ್ಕೋಬೇಕು. ನಾವು ಒಗ್ಗರಣೆ ಹಾಕಿದ ತಕ್ಷಣ ಹಾಗೆ ಇಟ್ಟರೂ ಕೂಡ ಅಳಸುತ್ತೆ. ಹಾಗಾಗಿ ಒಂದು ಕುದಿ ಇಲ್ಲ ಎರಡು ಕುದಿ ಅದು ಕುದ್ದಾದಮೇಲೆ ನಾವು ಅದನ್ನ ಹಾಗೆ ಇಟ್ಬಿಟ್ರು ನೈಟ್ವರೆಗೂ ಕೂಡ ಅದು ಕೆಡೋದೇ ಇಲ್ಲ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಒಂದು ಕುದಿ ಇಲ್ಲ ಎರಡು ಕುದಿ ಕುದಿಸ್ಬಿಟ್ಟು ಚಟ್ನಿನ ಒಗ್ಗರಣೆ ಹಾಕಿ ಇಟ್ಟು ನೋಡಿ, ಟೇಸ್ಟು ಚೆನ್ನಾಗೇ ಇರುತ್ತೆ. ಮತ್ತು ಲಂಚ್ ಬಾಕ್ಸಿಗೆ ಕಳಿಸ್ಬೇಕಾದ್ರೂ ಕೂಡ ನಾವು ಈ ರೀತಿ ಒಗ್ಗರಣೆ ಹಾಕಿ ಒಂದು ಸ್ವಲ್ಪ ಕುದಿಸಿ ಅದನ್ನು ಬೌಲಿಗೆ ಅಥವಾ ನಾವು ಬಾಕ್ಸಿಗೆ ಹಾಕಿ ಕೊಟ್ಬಿಟ್ರೆ ಚೆನ್ನಾಗೇ ಇರುತ್ತೆ, ಏನೂ ಕೆಡೋದಿಲ್ಲ. ಅದರಲ್ಲೂ ಕೂಡ ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ನಾವು ಏನು ಕೊಟ್ಟು ಕಳಿಸಿದ್ರು ಕೂಡ ಕೆಡುತ್ತೆ, ಮತ್ತು ಹಳಸೋದು ಸ್ಮೆಲ್ ಬರ್ತಾ ಇರುತ್ತೆ, ಎಲ್ಲ ಹುಳಿ ಆಗಿಬಿಟ್ಟಿರುತ್ತೆ ಚಟ್ನಿ ಎಲ್ಲ. ಹಾಗಾಗಿ ನಾವು ಈ ರೀತಿ ಮಾಡಿಕೊಟ್ಬಿಟ್ರೆ ಅವ್ರಿಗೆ ಪಾಪ ಹಳಸೋದೆ ಅಂದರೆ ಹಳಸಲ್ಲ, ಮತ್ತು ಚೆನ್ನಾಗಿರುತ್ತೆ. ಮಕ್ಕಳು ಹೇಳಲ್ಲ, ಅವ್ರಿಗೆ ಗೊತ್ತೂ ಆಗೋದಿಲ್ಲ, ಏನೋ ಹುಳಿ ಬಂದಿದೆ ಅಂತ ಅಂದ್ಬಿಟ್ಟು ಸುಮ್ಮನೆ ತಿಂತಾರೆ ಬಿಟ್ಟರೆ ಕೆಲವು ಮಕ್ಳಿಗೆ ಗೊತ್ತಾಗುತ್ತೆ, ಕೆಲವು ಮಕ್ಳಿಗೆ ಗೊತ್ತೇ ಆಗೋದಿಲ್ಲ ಅದು ಹಳಸೋಗಿದೆ ಕೆಟ್ಟೋಗಿದೆ ಅಂತಂದೇಳಿ. ಹಾಗಾಗಿ ಈ ರೀತಿ ಒಗ್ಗರಣೆ ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಕುದಿಸ್ಕೊಟ್ಬಿಟ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಇಲ್ಲ ಅಂತ ಹೇಳಲ್ಲ. ಹಾಗೆ ಕೆಡೋದು ಇಲ್ಲಲ್ಲ ಮೇನು. ಹಾಗಾಗಿ ಕೆಟ್ಟಿರೋದನ್ನ ತಿಂದರೆ ನಮ್ಮ ಮಕ್ಕಳು ಹೊಟ್ಟೆನೇ ಅಲ್ವಾ ಹಾಳಾಗೋದು. ಅದಕ್ಕೋಸ್ಕರ ನಾವು ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಆರೋಗ್ಯವಾಗೂ ಕೂಡ ಇರ್ತಾರೆ, ಚೆನ್ನಾಗೂ ಕೂಡ ಇರುತ್ತೆ. ಮತ್ತು ಇನ್ನೊಂದು ಏನಂದರೆ, ನಾವು ಒಗ್ಗರಣೆ ಹಾಕಿದ್ದಾದಮೇಲೆ ನಾವು ಹಾಗೆ ಮುಚ್ಚಿಬಿಡಬಾರ್ದು, ಸ್ವಲ್ಪ ಅದನ್ನು ಗ್ಯಾಪ್ ಬಿಟ್ಟು ಒಂದು ಸ್ವಲ್ಪ ಮುಚ್ಚಬೇಕು, ಸ್ವಲ್ಪ ತಣ್ಣಗಾಗೋವರೆಗೂ. ಇವಾಗ ನಾನು ಹೊರಗಡೆ ಹೋಗ್ತಾಯಿದ್ದೆ, ಅಂಗಡಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ನೋಡಿರಿ ಫ್ರೆಂಡ್ಸ್, ಎಷ್ಟು ತೆಗ್ಗಿದೆ ಈ ಜಾಗದಲ್ಲಿ. ಯಾರಾದರೂ ಸಣ್ಣ ಮಕ್ಕಳು ಬಿದ್ದರು ಅಂದರೆ ಮಸ್ತಾಗುತ್ತೆ ಜಾಗ ಮಾತ್ರ, ಹಂಗಿದೆ ಇಲ್ಲಿ. ಇಲ್ಲಿ ಮನೆ ಕಟ್ಟೋದಕ್ಕೋಸ್ಕರ ಈ ರೀತಿ ಓಪನ್ ಮಾಡಿದ್ದಾರೆ, ಅಂದರೆ ಗುಂಡಿಗಳೆಲ್ಲ. ನಾನು ಇದೇ ಪ್ಲೇಸಲ್ಲೇ ಹೋಗೋದು ಬರೋದೆಲ್ಲ ಮಾಡ್ತಾಯಿರ್ತೀನಿ, ಏನು ಮಾಡೋದು, ಇದು ಸ್ವಲ್ಪ ಹತ್ರ ಆಗುತ್ತೆ ಅಂಗಡಿಗೆಲ್ಲ ಹೋಗೋದಕ್ಕಂತ ಹೇಳ್ಬಿಟ್ಟು ಹೀಗೆ ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮ್ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಹೋಗ್ತಾ ಇದ್ದೀನಿ, ವಿಡಿಯೋ ರೆಕಾರ್ಡ್ ಮಾಡಿಕೊಂಡು. ಯಾಕಂದರೆ ಸ್ವಲ್ಪ ಭಯನೇ ನನಗಿಲ್ಲಿ ಬರಬೇಕಂತ ಹೇಳಿದರೆ. ಫಸ್ಟ್ ಟೈಮ್ ನಾನು ಬರಬೇಕಾದ್ರೆ ನನ್ನ ಫ್ರೆಂಡ್ ಕರ್ಕೊಂಬಂದ್ಲು, ಏನಾಗಲ್ಲ ಬಾ, ನನ್ನ ಕೈ ಹಿಡ್ಕೊ, ಅಕಸ್ಮಾತ್ ಬಿದ್ದರೆ ನಾನು ಎತ್ತುತ್ತೀನಿ ಅಂತ ಹೇಳ್ಬಿಟ್ಟು ತಮಾಷೆ ಮಾಡ್ಕೊಂಡು ಕರ್ಕೊಂಬಂದ್ಲು. ಅದಾದಮೇಲೆ ನಾನು ಬಂದೆ. ಸ್ವಲ್ಪ ಭಯನೇ ಅನಿಸುತ್ತೆ ಅದು ಗುಂಡಿಗಳೆಲ್ಲ ನೋಡ್ತಾಯಿದ್ರೆ, ದೊಡ್ಡ ದೊಡ್ಡ ಗುಂಡಿ ಅಲ್ವಾ, ಪಾಪ ಅವರು ಕೂಡ ಮನೆ ಕಟ್ಟೋದಕ್ಕಂತ ಹಾಕ್ಕೊಂಡಿದ್ದಾರಲ್ಲ, ಏನು ಮಾಡೋದಕ್ಕಾಗಲ್ಲ. ನಮಗೂ ಕೂಡ ಅದೇ ಪ್ಲೇಸಲ್ಲೇ ಬರಬೇಕಂತ ಹೇಳಿದರೆ ಮತ್ತು ಹಂಗೆ ಬರಬೇಕಾಗತ್ತೆ, ಇಲ್ಲಾಂದರೆ ಸ್ವಲ್ಪ ಜಾಗ ಇದೆ ಪಕ್ಕದಲ್ಲಿ, ಅಲ್ಲಿಂದ ಸುತ್ತೋಡ್ಕೊಂಡು ಬರಬೇಕು.
ಈಗ ಮನೆಗೆ ಬಂದೆ. ಮನೆಗೆ ಬಂದಾದಮೇಲೆ ತಲೆ ಬಾಚ್ಕೊಂಡು ಈಗ ಎಣ್ಣೆ ಹಚ್ಕೋತಾ ಇದ್ದೀನಿ. ಎಣ್ಣೆನೇ ಹಚ್ಚಿರಲಿಲ್ಲ ಹೇಳಬೇಕಂದ್ರೆ ತಲೆಗೆ, ಒಂದು 3-4 ದಿನದ ಮೇಲೇ ಆಯಿತು ಎಣ್ಣೆನೇ ಹಚ್ಚಿರಲಿಲ್ಲ. ಸ್ವಲ್ಪ ಏನೋ ಒಂದು ರೀತಿ ಬೇಜಾರು, ಟೆನ್ಷನ್ ಎಲ್ಲ ಆಗ್ತಾಯಿತ್ತು. ಇಲ್ಲಿ ಮನೇಲಿ ಕುತ್ಕೊಳ್ಳೋದಕ್ಕೂ ಕೂಡ ಆಗ್ತಾಯಿರಲಿಲ್ಲ. ಒಂದೊಂದು ಸಲ ಹೆಂಗೆ ಬರುತ್ತೆ ಮನಸ್ಸಿಗೆ ಅಂತಂದರೆ, ಈ ಮನೆ ಚೇಂಜ್ ಮಾಡಿಬಿಡೋದಾ, ಬೇರೆ ಮನೆಗೆ ಏನಾದರೂ ಹೋಗೋಣ ಅಥವಾ ಬಾಡಿಗೆಗೆ ಹೋಗೋಣ, ಆ ಥರ ಮನಸ್ಸಲ್ಲೆಲ್ಲ ಬರೋದು. ಬಟ್ ಅದನ್ನೇನಾದರೂ ನಮ್ಮ ಮನೇಲಿ ಹೇಳಿದರೆ ಯಾರೂ ಕೂಡ ಒಪ್ಪೋದೂ ಇಲ್ಲ. ಬಾಡಿಗೆ ಮನೆ ಮಾಡಿಕೊಂಡು ಇದ್ದು ಜೀವನ ಮಾಡೋದಕ್ಕಾಗಲ್ಲ. ಈ ಅಂದರೆ ಫಸ್ಟಿಗೆಲ್ಲ ಮಾಡಿದ್ದೀವಿ ಜೀವನ, ಇಲ್ಲ ಅಂತಲ್ಲ. ಬಟ್ ಇವಾಗ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ. ಈ ಏರಿಯಾ ಬಿಟ್ಟು ನಾವು ಬೇರೆ ಏರಿಯಾಕ್ಕೆ ಹೋಗ್ಬೇಕಂದ್ರೂ ಕೂಡ ಜಾಸ್ತಿ ಹೇಳ್ತಾರೆ. ಹಂಗಾಗಿ ನಾನು ಹೇಳಿದ್ದಕ್ಕೆ ಒಪ್ಪುವಂಥ ಚಾನ್ಸೇ ಇಲ್ಲ. ಅವ್ರು ಒಪ್ಪಲ್ಲ ಅಂದಮೇಲೆ ಮತ್ತು ನಾನು ಅದನ್ನು ಹೇಳು ಕೂಡ ಲಾಭ ಇಲ್ಲ. ಹಾಗಾಗಿ ನಾನೇನು ಹೇಳ್ತಾ ಇಲ್ಲ. ಅವ್ರಿಗೆ ಹೇಗೆ ಇಷ್ಟ ಆಗುತ್ತೋ ಅದೇ ರೀತಿ ನಾವು ಕೂಡ ಬದುಕೋದು ಚೆನ್ನಾಗಲ್ವ. ಇವಾಗ ಒಬ್ಬರು ಆಸೆಗೋಸ್ಕರ ಎಲ್ಲರೂ ಆಸೆನೂ ಎಲ್ರಿಗೂ ಭಾರ ಆಗೋವಂಥದ್ದು ಬೇಡ. ಅದ್ರ ಬದಲು ನಮ್ಮ ಆಸೆನ ಅಥವಾ ಒಂದು ಸ್ವಲ್ಪ ಏನು ಕಷ್ಟ ಇದ್ದರೂ ಕೂಡ ಅನುಸರಿಸ್ಕೊಂಡು ಹೋದರೆ ಬೆಸ್ಟ್ ಅಲ್ವಾ, ಅದಕ್ಕೋಸ್ಕರ ಅಷ್ಟೇ. ಇವಾಗ ತಲೆಗೆ ಎಣ್ಣೆ ಹಚ್ಕೋತಾ ಇದ್ದೆ. ನನ್ನ ಮಗಳು ತುಂಬ ಕಾಡ್ತಾ ಇದ್ಲು. ಎಣ್ಣೆ ಹಚ್ಕೊಳೋದಕ್ಕೂ ಕೂಡ ಬಿಡ್ತಾ ಇರಲಿಲ್ಲ, ಬರೋದು ಕಾಡಿಸೋದು ಹಂಗೆಲ್ಲ ಮಾಡ್ತಾಯಿದ್ಲು. ಇವಾಗೂ ಅಷ್ಟೇ ನನ್ನ ಪಕ್ಕದಲ್ಲೇ ನಿಂತ್ಕೊಂಡಿದ್ದಾಳೆ, ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಸುಮ್ಮನೆ ನೋಡ್ತಾ ಇದ್ದಾಳೆ ಏನು ಹೇಳ್ತಿದ್ದಾಳೆ ನಮ್ಮಮ್ಮ ನನ್ನ ಬಗ್ಗೆ ಅಂತ ಹೇಳ್ಬಿಟ್ಟು. ತಲೆಗೆ ಎಣ್ಣೆ ಎಲ್ಲ ಚೆನ್ನಾಗಿ ಹಚ್ಕೊಂಡ್ಬಿಟ್ರೆ ತಲೆ ಎಷ್ಟು ತಂಪಾಗಿರುತ್ತೋ ನೆತ್ತಿ ಅದೆಲ್ಲ, ನಮ್ಮ ಕಣ್ಣುರಿ ಆಗಿರ್ಬೋದು, ಹೀಟ್ ಜಾಸ್ತಿ ಆಗೋದಾಗಿರ್ಬೋದು, ಏನೂ ಆಗೋದಿಲ್ಲ. ಬೇಸಿಗೆಗಾಲದಲ್ಲಿ ನೀವು ನೋಡಿದ್ದೀರ ಎಷ್ಟೊಂದು ಹೀಟ್ ಆಗ್ತಾ ಇರುತ್ತೆ, ಮತ್ತು ಹೊರಗಡೆ ಕೂಡ ಹೋಗೋದಕ್ಕೆ ಆಗ್ತಾಯಿರಲ್ಲ, ಮತ್ತು ಕಣ್ಣುರಿ ಎಲ್ಲ ಬರೋದು, ಕೂದಲೆಲ್ಲ ಉದುರೋದು ಹಂಗೆಲ್ಲ ಆಗ್ತಾಯಿರುತ್ತೆ. ಏನಕ್ಕಂದರೆ ಮೇನ್ ರೀಸನ್ ಅಂದರೆ ಉಷ್ಣ ಮತ್ತು ಈ ಬಿಸಿಲಿಗೆ ನಾವು ಬಿಸಿಲಲ್ಲೆಲ್ಲ ಓಡಾಡೋದು ಹಂಗೆಲ್ಲ ಮಾಡ್ತಿರ್ತೀವಲ್ವ, ಅದಕ್ಕೋಸ್ಕರನೇ ಹೇರ್ ಫಾಲ್ ಆಗೋದು, ಡ್ಯಾಂಡ್ರಫ್ ಆಗೋದು, ಹೇರ್ ಡ್ರೈ ಆಗೋದು, ಮತ್ತು ಸ್ಪ್ಲಿಟ್ ಎಂಡ್ಸ್ ಅಂತ ಹೇಳ್ತೀವಲ್ವ, ಒಂದು ಕೂದಲಲ್ಲಿ ಎರಡೆರಡು ಎಳೆ ಹೊಡೆಯುತ್ತಲ್ವ, ಆ ರೀತಿ ಆಗೋದೆಲ್ಲ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾವು ಏನಂದರೆ ಎಣ್ಣೆ ಹಚ್ಕೊಂಡ್ರೆ ಬೆಸ್ಟ್ ಅಂತ ಹೇಳ್ತೀನಿ. ಯಾಕಂದರೆ ಕೆಲವೊಬ್ಬರು ಎಣ್ಣೆನೇ ಹಚ್ಚೋದಿಲ್ಲ. ನಾನು ನೋಡಿರೋ ಪ್ರಕಾರ ವಾರಕ್ಕೊಮ್ಮೆ ಇಲ್ಲ 15 ದಿನಕ್ಕೊಮ್ಮೆ ಎಣ್ಣೆ ಹಚ್ತಾರೆ. ಆ ರೀತಿ ಮಾಡೋದು ತುಂಬ ತಪ್ಪು. ಯಾಕಂದರೆ ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ವಾರದಲ್ಲಿ ಒಂದು 2 ಸಲನಾದರೂ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಿದ್ರಾಯಿತು. ಆದರೆ ಏನಂದರೆ ಒಂದು ದಿನದವರೆಗೂ ನಾವು ತಲೆಯಲ್ಲಿ ಎಣ್ಣೆ ಬಿಡೋದ್ರಿಂದ ಹೇರು ಸ್ವಲ್ಪ ಸ್ಮೂತ್ ಆಗುತ್ತೆ, ಹೇರ್ ಚೆನ್ನಾಗಿ ಬೆಳೆಯುತ್ತೆ. ಹಂಗಾಗಿ ಎಣ್ಣೆನ ಹಚ್ಕೊಂಡ್ರೆ ಬೆಸ್ಟು. ನನಗೇನು ಆ ಥರ ಅನ್ಸೋದಿಲ್ಲ. ಇವಾಗ ಎಣ್ಣೆ ಹಚ್ಕೊಂಡ್ರೆ ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ನನಗೆ ಮೊದಲಿಂದನೂ ಕೂಡ ರೂಢಿ ಇದೆ. ಎಣ್ಣೆ ಹಚ್ಚಿದ ತಕ್ಷಣವೇ ಫಸ್ಟು ನಮ್ಮ ಮನೇಲಿ ಏನಂದರೆ ಎಣ್ಣೆ ಹಚ್ಚಿ ಹಾಗೆ ಬಿಡ್ತಾನೇ ಇರಲಿಲ್ಲ ಮನೆಯಲ್ಲಿ. ಅಂದರೆ ನಾನು ಚಿಕ್ಕವಳಿದ್ದಾಗ ಎಣ್ಣೆ ಹಚ್ಚಿದ ತಕ್ಷಣ ತಲೆ ಬಾಚ್ಬಿಟ್ಟು ಜಡೆ ಹಾಕ್ಬಿಟ್ಟು ಮೇಲೆ ಕಟ್ಬಿಡೋರು ಟೇಪ್ ಹಾಕಿ. ಇಲ್ಲ ಅಂತ ಹೇಳಿದರೆ ಫೋಲ್ಡ್ ಮಾಡಿ ಹಾಕ್ಬಿಡ್ತಿದ್ರು. ಅದು ಹೇಗಂತ ನಾನು ತೋರಿಸ್ತೀನಿ ನೋಡಿ. ಇವಾಗಲೂ ಕೂಡ ಅದೇ ಹೇರ್ ಸ್ಟೈಲ್ ನನಗೆ.
ಹೇರ್ ಚೆನ್ನಾಗಿ ಬೆಳಿಬೇಕಂದ್ರೆ ಮೇನ್ ಈ ರೀತಿ ಮಾಡಿರಿ. ಅಂದರೆ ತಲೆಗೆ ಎಣ್ಣೆ ಹಚ್ಚಿದಾದಮೇಲೆ ಜಡೆ ಹಾಕ್ಕೊಂಡು ಸ್ವಲ್ಪ ಮೇಲೆ ಕಟ್ಕೊಂಬಿಟ್ರೆ ನಿಮಗೆ ಹೇರ್ ಅನ್ನೋದು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಚಿಕ್ಕ ಮಕ್ಕಳಿಗಾದರೂ ಸಹ ಅಷ್ಟೇ. ಅದೇ ರೀತಿ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಹೇಗಿರುತ್ತೆ ಅಂತಂದು. ಮತ್ತು ಇನ್ನೊಂದು ಏನಂದರೆ, ಇವಾಗ ಬೇಸಿಗೆಗಾಲದಲ್ಲಿ ಕೂದಲು ಕೆಳಗಡೆ ಬಿಟ್ಟಾಗಲೂ ಕೂಡ ನಮಗೊಂದು ರೀತಿ ಆಗ್ತಾಯಿರುತ್ತೆ, ಸೆಕೆ ಆಗೋದು ಹಂಗೆಲ್ಲ. ಅದರಲ್ಲಿ ಎಣ್ಣೆ ಹಚ್ಚಿ ಜಡೆ ಹಾಕಿದಾಗ ಅವಾಗಂತೂ ಸಖತ್ ಒಂದು ರೀತಿ ಇರಿಟೇಷನ್ ಎಲ್ಲ ಆಗ್ತಾಯಿರುತ್ತೆ. ಅದ್ರ ಬದಲು ನೀವು ಈ ರೀತಿ ಜಡೆ ಹಾಕಿ ಮೇಲೆ ಕಟ್ಬಿಟ್ರೆ ನಿಮಗೆ ಆ ರೀತಿ ಇರಿಟೇಷನ್ ಕೂಡ ಆಗೋದಿಲ್ಲ, ಹೇರ್ ಗ್ರೋತ್ ಕೂಡ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ನೀವು ಟ್ರೈ ಮಾಡಿ, ಹೇರ್ ಗ್ರೋತ್ ಅವ್ರಿಗೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಹೇರ್ ಮಾತ್ರ ತುಂಬ ದಪ್ಪವಾಗಿ ಉದ್ದ ಆ ಥರ ಎಲ್ಲ ಬೆಳೆಯುತ್ತೆ. ಬೇಕಾದ್ರೆ ನೀವು ಒಂದು ಟ್ರೈ ಮಾಡಿ ನೋಡಿ, ಯಾವಾಗಲೂ ಈ ರೀತಿ ಹಾಕಿ ನೋಡಿ. ಯಾಕಂದರೆ ಇದು ಇವಾಗಿನ ಹೇರ್ ಸ್ಟೈಲ್ ಅಲ್ಲ, ಹೇಳಬೇಕಂದ್ರೆ ನಮ್ಮ ಅಮ್ಮ ಅಜ್ಜಿ ಇವರೆಲ್ಲ ಇದೇ ಥರ ಮಾಡ್ತಿದ್ರು. ಅಂದರೆ ಆ ಟೈಮಲ್ಲಿ ಹೇರ್ ಬ್ಯಾಂಡೆಲ್ಲ ಎಲ್ಲಿ ಸಿಗುತ್ತೆ ಹೇಳಿ, ಜಡೆ ಹಾಕಿಬಿಟ್ಟು ತುರುಬು ಕಟ್ಕೊಂಬಿಡೋರು, ಆ ರೀತಿ ಮಾಡ್ತಾಯಿದ್ರು. ಬಟ್ ಇವಾಗ ಏನಂದರೆ ಹೇರ್ ಬ್ಯಾಂಡು ಅದೆಲ್ಲ ಸಿಗುತ್ತೆ. ಅದಕ್ಕೋಸ್ಕರ ಜಡೆ ಹಾಕ್ಕೊಂಡು ನಾನು ಹೇರ್ ಬ್ಯಾಂಡ್ ಹಾಕ್ಕೊಂಬಿಡ್ತೀನಿ. ಇದು ನನ್ನ ಮೊದಲಿನ ಒಂದು ಹೇರ್ ಸ್ಟೈಲ್ ಅಂತ ಹೇಳ್ಬೋದು. ಅಂದರೆ ತುಂಬ ವರ್ಷದ ಹೇರ್ ಸ್ಟೈಲು, ಒಂದು 15-16 ವರ್ಷದ ಹೇರ್ ಸ್ಟೈಲ್ ಇದು. ನಾನು ಯಾವಾಗಲೂ ಡೈಲಿ ಹಾಕ್ಕೊಳೋದು ಕೂಡ ಹೀಗೇ, ಎಣ್ಣೆ ಹಚ್ಚಿದೆ ಅಂದರೆ ಜಡೆ ಹಾಕ್ಕೊಂಡು ಈ ರೀತಿ ಮೇಲೆ ಕಟ್ಬಿಡ್ತೀನಿ. ಈ ರೀತಿ ಕಟ್ಟೋದ್ರಿಂದ ನನಗೆ ಕಂಫರ್ಟ್ ಅಂತ ಅನಿಸುತ್ತೆ. ಹಾಗಾಗಿ ನಾನು ಹೀಗೆ ಹಾಕ್ಕೋತೀನಿ ಜಡೆನ. ತುಂಬ ಸಲ ನೋಡಿದ್ದೀರ, ಎಲ್ಲ ವ್ಲಾಗ್ಸಲ್ಲೂ ಕೂಡ ಹೀಗೆ ಇರ್ತೀನಿ. ಒಂದು ಸಲ ನಾನು ಎಣ್ಣೆ ಹಚ್ಕೊಂಡು ಜಡೆ ಹಾಕ್ಕೊಂಡು ಮೇಲೆ ಕಟ್ಕೊಂಡ್ಬಿಡ್ತೀನಿ. ಅದು ನನಗೆ ಇಷ್ಟ ಆಗುತ್ತೆ. ಮತ್ತು ಹೇರು ಗ್ರೋತ್ ಬರುತ್ತೆ, ಮತ್ತು ಹೇರ್ ಫಾಲ್ ಕಡಿಮೆ ಆಗುತ್ತೆ ನನಗೆ. ಅದಕ್ಕೋಸ್ಕರ ಆ ರೀತಿ ಮಾಡ್ತೀನಿ. ಇವಾಗೂ ಅಷ್ಟೇ ನಾನು ತಲೆ ಬಾಚ್ಕೊಂಡು ಹೇರ್ ಬ್ಯಾಂಡ್ ಹಾಕ್ಕೊಂಡೆ. ತುಂಬ ಜನ ಹೇಳ್ತೀರಾ ಅಂದರೆ ಹೇಳ್ತಾರೆ ಏನಂದರೆ ಎಣ್ಣೆ ಹಚ್ಚಿದ ತಕ್ಷಣ ತಲೆ ಬಾಚಬಾರ್ದು ಅಂತ ಹೇಳ್ತಾರೆ. ಬಟ್ ಆಗೆಲ್ಲ ಅಂದರೆ ನಾವು ಚಿಕ್ಕವರಿದ್ದಾಗೆಲ್ಲ ನಮ್ಗೆ ಆ ಥರ ಮಾಡ್ತಾನೇ ಇರಲಿಲ್ಲ. ಎಣ್ಣೆ ಹಚ್ಚಿದ ತಕ್ಷಣ ಜಡೆ ಹಾಕ್ಬಿಡೋರು. ಜಡೆ ಹಾಕ್ಬಿಟ್ಟು ಒಂದು ಹೇರ್ ಬ್ಯಾಂಡ್ ಹಾಕ್ಬಿಟ್ಟು ಇಲ್ಲಾಂದರೆ ಟೇಪ್ ಕಟ್ಬಿಟ್ಟು ಸ್ಕೂಲಿಗೆ ನಡಿ ನಡಿ ಫಸ್ಟು ಸ್ಕೂಲಿಗೆ ಅಂತ ಹೇಳಿಬಿಡೋರು. ಈ ರೀತಿಯೇ ಇರ್ತಾಯಿತ್ತು ಅವಾಗಲೂ ಅಷ್ಟೇ. ನಾನು ಕಾಲೇಜ್ ಓದೋವರೆಗೂ ಕೂಡ ಹಾಗೆ ಮಾಡಿದ್ದೀನಿ ನಾನು. ನನಗೆ ಆ ರೀತಿ ಹೇರ್ ಅಂದರೆ ಹೇರ್ ತುಂಬ ಉದುರುತ್ತೆ ಅಂತಂದು ಏನಿಲ್ಲ, ಚೆನ್ನಾಗಿರುತ್ತೆ, ಆ ಥರ ಏನು ಪ್ರಾಬ್ಲಮ್ ಇಲ್ಲ ನನಗಂತೂ. ಇವಾಗ ನನ್ನ ಮಗನಿಗೆ ರಿವಿಸನ್ ಎಲ್ಲ ಬರ್ಕೊಡ್ತಾ ಇದ್ದೀನಿ. ಎಲ್ಲ ಮುಗೀತು ರಿವಿಸನ್ನು. ಲಾಸ್ಟ್ ಹಿಂದಿ ಇದೆ, ಹಾಗಾಗಿ ಹಿಂದಿ ಬರ್ಕೊಟ್ಟಿದ್ದೀನಿ. ಅವನು ಹೇಗೆ ಮಾಡ್ತಾನೋ ಗೊತ್ತಿಲ್ಲ. ಕನ್ನಡ ಸ್ವಲ್ಪ ಟಫ್ ಅಂತ ಅನ್ನಿಸ್ತಾ ಇತ್ತು, ಕನ್ನಡ ಪೂರ್ತಿ ಇವಾಗ ಕಲ್ತಿದ್ದಾನೆ. ಹಿಂದಿ ಸ್ವಲ್ಪ ಅವನಿಗೆ ಟಫ್ ಅಂತ ಅನ್ನಿಸ್ತಾ ಇದೆ. ಇವಾಗ ಹಿಂದಿ ಕೂಡ ಹೇಳ್ಕೊಡ್ಬೇಕು. ನನಗೆ ಅಷ್ಟಾಗಿ ಹಿಂದಿ ನನಗೆ ಬರೋದಿಲ್ಲ, ನಮ್ಮ ಮನೆಯವ್ರು ಹೇಳ್ಕೊಡ್ತಾರೆ. ಅವನಿಗೆ ಹೇಳ್ಕೊಟ್ಟು ಅವನಿಗೆ ರೆಡಿ ಮಾಡಬೇಕು. ಡ್ರಾಯಿಂಗ್ ಎಲ್ಲ ಬಿಡಿಸಿದ್ದೀನಿ, ನೋಡಬೇಕು ಏನು ಮಾಡ್ತಾನೋ ಗೊತ್ತಿಲ್ಲ. ಅವನಿನ್ನೂ ಸ್ಕೂಲಿಗೆ ಹೋಗಿದ್ದಾನೆ, ಇನ್ನೂ ಬಂದಿಲ್ಲ. ಅವ್ನು ಬಂದ ಮೇಲೆ ಇದನ್ನು ಟ್ಯೂಷನಿಗೆ ತೊಗೊಂಡೋಗಿ ಅಲ್ಲಿ ಅವ್ನು ರಿವಿಸನ್ಗೆ ಪ್ರಿಪೇರ್ ಆಗ್ತಾನೆ. ಹಾಗೆ ಬ್ರಹ್ಮರಂಗೆ ಇವಾಗ ಊಟ ಮಾಡಲಿ ಅಂತ ಹೇಳ್ಬಿಟ್ಟು ಇಡ್ಲಿ ಇತ್ತಲ್ಲ ಮನೆಯಲ್ಲಿ, ಅದೇ ಇಡ್ಲಿನೇ ಅವಳಿಗೆ ಹಾಕ್ಕೊಟ್ಟಿದ್ದೀನಿ ತಿನ್ನಮ್ಮ ಅಂತ. ಆ ಇಡ್ಲಿ ಸಾಂಬಾರೆಲ್ಲ ಕಲಿಸ್ಕೊಂಡು ತಿಂತಾ ಇದ್ದಾಳೆ ನೋಡಿ ಹೇಗೆ ತಿಂತಾಳೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.